ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಂತೂ ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಸಂಜೆ ಸ್ನ್ಯಾಕ್ಸಿಗೆ ಮಕ್ಕಳ ಫೇವ್ರೆಟ್ಟು. ಈಗ ಮಳೆಗಾಲ ಬರ್ತಾ ಇರೋದ್ರಿಂದ ಡೈಲಿ ಬ ಅದೇ ಬಜ್ಜಿ ಬೋಂಡ ತಿಂದು ಬೋರಾಗಿದ್ದರೆ ಈ ಥರ ಒಂದು ಸಲ ಟ್ರೈ ಮಾಡಿ. ಮನೇಲಿ ಮಾಡಿದ ತಕ್ಷಣವೇ ಖಾಲಿ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಬೇಕು ಬೇಕು ಅಂತ ಜಗಳ ಆಡಿ ತಿಂತಾರೆ. ಅಷ್ಟು ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ನಾನಿವತ್ತು ಮಾಡ್ತಾ ಇರೋದು ಆಲೂಗಡ್ಡೆಯಿಂದ ಕುರ್ಕುರೆ ಮಾಡ್ತಾಯಿದ್ದೀನಿ. ಎರಡು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಒಂದು ಆಲೂಗಡ್ಡೆ ಚಿಪ್ಸು, ಇನ್ನೊಂದು ಆಲೂಗಡ್ಡೆಯಲ್ಲಿ ಮಾಡಿರೋಂಥ ಕುರ್ಕುರೆ. ತುಂಬಾ ಚೆನ್ನಾಗಿತ್ತು. ಹೇಗೆ ಮಾಡಿದೆ ಅಂತ ವಿಡಿಯೋ ಶೇರ್ ಮಾಡ್ತೀನಿ ಬನ್ನಿ. ಇಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಅರ್ಧ ಕೆ ಜಿ ಆಲೂಗಡ್ಡೆನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ, ಸಿಪ್ಪೆ ತೆಗ್ದಿಲ್ಲ. ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಎರಡರಿಂದ ಮೂರು ವಿಷಲ್ ಹಾಕ್ಸ್ಕೊಂಡ್ರೆ ಚೆನ್ನಾಗಿ ಆಲೂಗಡ್ಡೆ ಸಾಫ್ಟ್ ಆಗೋ ತನಕ ಬೇಯಬೇಕು. ಅಲ್ಲಿ ತನಕ ನಾವು ವಿಷಲ್ ಹಾಕ್ಸ್ಕೋಬೇಕಾಗುತ್ತೆ. ನೋಡಿ, ಇದು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೇಯ್ತಿದ್ದಂಗೆ ನಾನು ಇದನ್ನ ಪ್ಲೇಟ್ಗೆ ಹಾಕಿಟ್ಕೋತಾ ಇದ್ದೀನಿ. ಆರಬೇಕಲ್ವ, ಈ ಸಿಪ್ಪೆ ಎಲ್ಲ ತೆಗ್ದು ನಾವು ಚೆನ್ನಾಗಿ ಮ್ಯಾಶ್ ಮಾಡಬೇಕಂದ್ರೆ ಸ್ವಲ್ಪ ಆರಲಿ ಅಂತೇಳಿ ಬೇರೆ ಪ್ಲೇಟಿಗೆ ಹಾಕಿ ಇಟ್ಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಸಿಪ್ಪೆಲ್ಲ ತೆಗ್ದಿಟ್ಕೋತೀನಿ. ಇನ್ನು ಯಾರೆಲ್ಲ ನಿಸರ್ಗ ಕುಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಬಿಸಿ ಇತ್ತು, ಹಾಗಾಗಿ ಸ್ವಲ್ಪ ಆರಿದ್ಮೇಲೆ ಸಿಪ್ಪೆಲ್ಲ ತೆಗೆದು ನೀಟಾಗಿ ಮ್ಯಾಶರಲ್ಲಿ ಮ್ಯಾಶ್ ಮಾಡಬೇಕಾಗ್ತದೆ. ನೈಸ್ ಆಗಬೇಕು, ಹಿಟ್ಟು ಥರನೇ ಇದಾಗಬೇಕು. ಬಿಸಿ ಇತ್ತು ಅಂತೇಳಿ ಇದನ್ನು ಮಾಡ್ತಾಯಿದ್ದೀನಿ. ನೀಟಾಗಿ ಕೈಯಲ್ಲಿ ಹಿಟ್ಟು ಥರ ಕಲಿಸ್ಕೋಬೇಕಾಗುತ್ತೆ. ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಪೌಡ್ರು ಬಂದು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಮನೇಲಿ ಏನಿದೆಯೋ ಅದನ್ನೇ ಹಾಕಬೇಕಾಗುತ್ತೆ, ಬೇರೆದೇನು ಬೇಕಾಗಲ್ಲ. ಕಾರ್ನ್ಫ್ಲೋರ್ ಒಂದು ಎರಡರಿಂದ ಮೂರು ಸ್ಪೂನಷ್ಟು, ಮೈದಾ ಹಿಟ್ಟು ಒಂದು ಎರಡು ಸ್ಪೂನಷ್ಟು, ಒಣಮೆಣ್ಸಿನ್ಕಾಯಿ ಮಿಕ್ಸಿಲಿ ಪೌಡಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲಾಕ್ಸ್ ಅಂತಾರಲ್ಲ, ಆ ಥರ ಮಾಡ್ಕೊಂಡು ನಾನು ಮನೇಲೇ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಜೀರಿಗೆ ಪೌಡ್ರು, ಸ್ವಲ್ಪ ಜೀ ಜೀರಿಗೆ ಹಾಕ್ತಾ ಜೀರಿಗೆ ಪುಡಿನೂ ಹಾಕಿದ್ದೀನಿ, ಜೀರಿಗೆ ಕೂಡ ಹಾಕಿದ್ದೀನಿ. ಕಟ್ಟ ಮೀಟ ಹುಳಿ ಹುಳಿಯಾಗಿ ಖಾರ ಖಾರವಾಗಿರಲಿ ಅಂತೇಳಿ ಆಮ್ಚೂರು ಪೌಡ್ರು ಕೂಡ ಹಾಕಿದ್ದೀನಿ. ನೋಡಿ, ಆಮ್ಚೂರು ಪೌಡ್ರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲಿ ತನಕ ಅಂತಂದರೆ ಚಪಾತಿ ಹಿಟ್ಟು ಬರೋ ತನಕ ಮಿಕ್ಸ್ ಮಾಡಬೇಕಾಗುತ್ತೆ. ಸಾಫ್ಟಾಗಿರುತ್ತೆ. ಸ್ವಲ್ಪ ತುಂಬ ಸಾಫ್ಟ್ ಆಯಿತು ಅಂತಂದರೆ ಮೈದಾ ಹಿಟ್ಟು ಸ್ವಲ್ಪ ಒಂದು ಸ್ಪೂನ್ ಬೇಕು ಅಂದರೂ ಕೂಡ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಇನ್ನೂ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಕೈಯಲ್ಲೇ ಈ ಥರ ಉದ್ದುದ್ದಕ್ಕೆ ನಾವು ಕುರ್ಕುರೆ ಅಂತ ಅಂದಿರೋದ್ರಿಂದ ಈ ಥರನೇ ಉದ್ದುದ್ದಕ್ಕೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣ ಅದು ಎಷ್ಟಿರುತ್ತೆ ಅಷ್ಟೇ ಇರುತ್ತೆ. ಹಾಗೆ ಸ್ವಲ್ಪ ಮೀಡಿಯಮಾಗೇ ಇರಲಿ, ತುಂಬ ಸಣ್ಣನೂ ಬೇಡ, ತುಂಬ ದಪ್ಪನೂ ಬೇಡ. ಎಷ್ಟಾಗುತ್ತೋ ಅಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಇದನ್ನು ರೆಡಿ ಮಾಡಿ ಇಟ್ಕೊಂಡು ಎಣ್ಣೆಲಿ ಹಾಕ್ಕೊಂಡು ಚೆನ್ನಾಗಿ ಕರಿಬೇಕಾಗುತ್ತೆ. ಮಾಡ್ತಿದ್ದಂಗೆ ನಮ್ಮ ಮನೇಲಿ ಖಾಲಿ ಆಯಿತು, ಯಾಕಂದರೆ ಅಷ್ಟು ಚೆನ್ನಾಗಿತ್ತು. ಮೇಲ್ಗಡೆ ಕ್ರಿಸ್ಪಿಯಾಗಿತ್ತು, ಒಳಗಡೆ ಸಾಫ್ಟಾಗಿತ್ತು. ಟೇಸ್ಟು ಆಲೂಗಡ್ಡೆದು ಒಂದು ಒಳ್ಳೆ ಟೇಸ್ಟು. ಅದಕ್ಕೆ ಹಾಕ್ ಹಾಕ್ದಂಥ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ತಿಂತಾಯಿದ್ರೆ ಇದೇ ತಿಂದು ಖಾಲಿ ಮಾಡೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾನು ಇದನ್ನೆಲ್ಲ ಮಾಡಿಟ್ಕೊಂಡೆ. ಇದೇ ಹಿಟ್ಟಲ್ಲಿ ನನ್ನ ಮಗಳು ಸ್ಮೈಲಿ ಮಾಡಿದ್ಲು, ತುಂಬಾ ಚೆನ್ನಾಗಾಗಿತ್ತು ಇದು ಕೂಡ. ಹೊರಗಡೆ ಎಲ್ಲ ನಮಗೆ ಅಂಗಡಿಲೆಲ್ಲ ಸಿಗುತ್ತಲ್ಲ, ಅದನ್ನು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅದನ್ನು ಮಾಡು ಅಂತೇಳಿ ಇದು ಇದೊಂದು ಆರು ಏಳು ಮಾಡಿದ್ಲು, ತುಂಬಾ ಚೆನ್ನಾಗಾಗಿತ್ತು. ಕುರ್ಕುರೆನೂ ಚೆನ್ನಾಗಿತ್ತು, ಸ್ಮೈಲಿನೂ ಚೆನ್ನಾಗಿತ್ತು. ಈಗ ಅದು ರೆಡಿ ಆಯಿತು, ಕುರ್ಕುರೆ ರೆಡಿ ಆಯಿತು. ಈಗ ಆಲೂಗಡ್ಡೆ ಚಿಪ್ಸ್ ಮಾಡೋದಕ್ಕೆ ಅದೇ ಒಂದು ಮೂರು ಆಲೂಗಡ್ಡೆ ತೊಗೊಂಡಿದ್ದು, ಸ್ವಲ್ಪ ದಪ್ಪ ದಪ್ಪ ಇರಬೇಕು. ಚೆನ್ನಾಗಿ ಸಿಪ್ಪೆಲ್ಲ ತೆಗೆದು ತೊಳೆದಿಟ್ಕೊಂಡಿದ್ದೀನಿ ನೋಡಿ.
ಈ ಥರ ಮನೇಲೇ ಮಾಡಿ ತಿನ್ನೋದ್ರಿಂದ ಹೊರಗಡೆ ಯಾವ್ಯಾವ ಎಣ್ಣೆಲಿ ಕರೆದಿರ್ತಾರೋ ನಮಗದು ತಿಂದರೆ ಅಲರ್ಜಿ ಆಗುತ್ತೆ ಅಂತ ಅನ್ನೋರು ಈ ಥರ ಮಾಡಿ ತಿನ್ಬೋದು. ಈ ಥರ ಆಲೂಗಡ್ಡೆ ಚಾಪರ್ ಇರೋದ್ರಿಂದ ನೈಸ್ಗೆ ಬರುತ್ತೆ. ಇದನ್ನ ತುರ್ದು ತುರ್ದು ನಾನು ಉಪ್ಪು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಒಣ ಬಟ್ಟೆ ತೊಗೊಂಡಿದ್ದೀನಿ. ಒಣ ಬಟ್ಟೆಯಲ್ಲಿ ಅದು ಆಲೂಗಡ್ಡೆ ನಾನು ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದಲ್ಲ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ತೆಳ್ಳಗೆ ಬಂದಿತ್ತು ಅಂತ ಅಂದರೆ ಅಷ್ಟೇ ತೆಳ್ಳಗೆ ಬಂದಿತ್ತು. ತುಂಬಾ ಚೆನ್ನಾಗಾಗಿತ್ತು ಆಲೂಗಡ್ಡೆ ಚಿಪ್ಸು ಕೂಡ. ನೋಡಿ ಒಂದು ಐದು ನಿಮಿಷ ಫ್ಯಾನ್ಗಳಲ್ಲಿ ಇಟ್ಟಿದೆ, ನೀರಿನ ಅಂಶ ಎಲ್ಲ ಹೋಗಿದೆ. ಈ ಥರ ಇದ್ದಾಗ ನಾವು ಚೆನ್ನಾಗಿ ಎಣ್ಣೆ ಕಾದಿತ್ತಲ್ವ, ಎಣ್ಣೆಗೆ ಹಾಕಿ ಕರಿಯೋದ್ರಿಂದ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ತಿಂತಾಯಿದ್ರೆ ಇದು ಹಂಗೆ ತಿನ್ಬೋದು, ಇದಕ್ಕೆ ಉಪ್ಪು ಖಾರ ಏನು ಬೇಡ. ನಾನು ಸ್ವಲ್ಪ ಉಪ್ಪು ಖಾರ ಕೂಡ ಹಾಕಿದೆ. ಎಷ್ಟಾಗುತ್ತೋ ಅಷ್ಟು ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಆಲೂಗಡ್ಡೆ ಚಿಪ್ಸು ಅಂತಂದರೆ ಎಣ್ಣೆ ಚೆನ್ನಾಗಿ ಕಾದಿ ಕಾಯ್ತಾ ಇರಬೇಕು, ಸಿಮ್ ಮಾಡಬಾರ್ದು. ಸಿಮ್ ಮಾಡಿದಾಗ ಏನಾಗುತ್ತೆ ಅಂದರೆ ಆಲೂಗಡ್ಡೆ ಎಲ್ಲ ಎಣ್ಣೆ ಕುಡ್ಕೊಳ್ಳುತ್ತೆ, ಸಿಮ್ಮಲ್ಲಿ ಇಡಬಾರ್ದು. ನೋಡಿ ಫೈನಲಾಗಿ ಇದೇ ಥರನೇ ಬರಬೇಕು, ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು. ಸ್ವಲ್ಪ ಬ್ರೌನ್ ಬಂದರೂ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಒಂದು ಅರ್ಧ ಕೆ ಜಿ ಆಲೂಗಡ್ಡೆ ತಂದರೆ ಮನೆ ಮಂದಿ ಎಲ್ಲ ಸ್ನ್ಯಾಕ್ಸ್ ಆಗಿ ತಿನ್ಬೋದು, ಸೈಡ್ ಡಿಶ್ ಆಗೂ ಆಲೂಗಡ್ಡೆ ಚಿಪ್ಸ್ನ ತಿನ್ಬೋದು. ಮಕ್ಳಿಗಂತೂ ಆಲೂಗಡ್ಡೆಲಿ ಮಾಡಿರೋಂಥ ರೆಸಿಪಿ ಅಂದರೆ ತುಂಬಾ ಇಷ್ಟ ಆಗುತ್ತಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಇದು ನೀವು ಇದನ್ನು ಒಂದು ಸಲ ಮಕ್ಕಳಿಗೆ ಖಂಡಿತವಾಗ್ಲೂ ಮಾಡಿಕೊಡಿ. ಮಕ್ಕಳು ಅಂತೂ ಖುಷಿಪಟ್ಟು ತಿಂತಾರೆ. ಇದು ನಾನು ಎರಡನೇ ಟ್ರಿಪ್ ಹಾಕೋತಾ ಇದ್ದೀನಿ. ಆಲೂಗಡ್ಡೆ ಚಿಪ್ಸು ಅಂದರೆ ಎಷ್ಟು ಮಾಡಿದ್ರೂ ಸಾಕಾಗೋದಿಲ್ಲ, ಎಣ್ಣೆಲಿ ಕರೆದಿರೋದು ಬೇರೆ ಅಲ್ವಾ, ಅದು ಆಲೂಗಡ್ಡೆ ಅಂತ ಬಂದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಆಲೂಗಡ್ಡೆ ಚಿಪ್ಸು ಕೂಡ ಇದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಮಕ್ಕಳು ಅಂತೂ ತುಂಬಾ ಖುಷಿಪಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಮಾಡ್ತಿದ್ದಂಗೆ ಉಪ್ಪು ಖಾರ ಹಾಕ್ಬೇಕಿಲ್ಲ ಅಂದರೆ ಹಿಡಿಯೋದಿಲ್ಲ. ಉಪ್ಪು ಖಾರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಫೈನಲಾಗಿ ನಮ್ಮ ಸಂಜೆ ಸ್ನ್ಯಾಕ್ಸು ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದೀನಿ. ನೋಡ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡಿದೆ ಅಂತ ಆಲೂಗಡ್ಡೆ ಕುರ್ಕುರೆ, ಆಲೂಗಡ್ಡೆ ಚಿಪ್ಸು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಸರ್ಗ ಕುಕಿಂಗ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇದೇ ರೀತಿ ಸಿಂಪಲಾಗಿ ಎಲ್ರಿಗೂ ಇಷ್ಟ ಆಗುವಂಥ ವೀಡಿಯೋಸ್ ತೊಗೊಂಡು ಬರ್ತೀನಿ. ಇದ್ರ ಜೊತೆಗೆ ಟೊಮೊಟೊ ಸಾಸ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ಚೆನ್ನಾಗಿರುತ್ತೆ. ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ಖಾಲಿ ಆಗೋದೇ ಗೊತ್ತಾಗೋದಿಲ್ಲ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಭಾವಿಸಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಫುಲ್ ವಿಡಿಯೋ ವಾಚ್ ಮಾಡಿ, ಇದ್ರ ಬಗ್ಗೆ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಅಲ್ಲಿ ತ ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಇವಾಗ ಎಲ್ಲ ಆಲೂಗಡ್ಡೆ ಚಿಪ್ಸು, ಆಲೂಗಡ್ಡೆ ಕುರ್ಕುರೆ ಎರಡು ಎರಡು ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬನ್ನಿ, ನಿಮಗೂ ಕೂಡ ಸರ್ವ್ ಮಾಡ್ತೀನಿ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.